NEET U G ಎರಡು ಸಾವಿರದ ಇಪ್ಪತ್ತೈದು, ಭವ್ಯ ಕೊಠಾರಿ ಟಾಪರ್, ಇತರ ಮೂವರು ಉನ್ನತ ಸಾಧಕರು. ಬೆಂಗಳೂರು, ಜೂನ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದು, ಬೆಂಗಳೂರಿನ ನಾಲ್ಕು ವಿದ್ಯಾರ್ಥಿಗಳು ಅತ್ಯಂತ ಸ್ಪರ್ಧಾತ್ಮಕ NEET UG ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ್ದಾರೆ ಎಂದು ಪರೀಕ್ಷಾ ಪೂರ್ವಸಿದ್ಧತಾ ಸೇವೆಗಳಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವ ಆಕಾಶ್ ಎಜುಕೇಷನಲ್ ಸರ್ವೀಸಸ್ ಲಿಮಿಟೆಡ್ (AESL) ಹೆಮ್ಮೆಯಿಂದ ಘೋಷಿಸುತ್ತದೆ. ವಿದ್ಯಾರ್ಥಿಗಳ ಬದ್ಧತೆ, ಶೈಕ್ಷಣಿಕ ಶಿಸ್ತು ಮತ್ತು AESL ಒದಗಿಸಿದ ವಿಶ್ವ ದರ್ಜೆಯ ತರಬೇತಿ ಮತ್ತು ಮಾರ್ಗದರ್ಶನದ ಫಲಿತಾಂಶವು ಈ ಅಸಾಧಾರಣ ಸಾಧನೆ ಹೊರಹೊಮ್ಮಲು ಕಾರಣವಾಗಿದೆ. ಫಲಿತಾಂಶಗಳನ್ನು ನಿನ್ನೆ ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ (NTA) ಘೋಷಿಸಿದೆ. ಗಮನಾರ್ಹ ವಿದ್ಯಾರ್ಥಿಗಳೆಂದರೆ AIR ನೂರ ಐವತ್ತೆರಡು ರೊಂದಿಗೆ ಭವ್ಯ ಕೊಠಾರಿ, AIR ನಾನೂರ ಮೂವತ್ತಾರು ರೊಂದಿಗೆ ಉದ್ಭವ ಮಿಶ್ರಾ, AIR ನಾನೂರ ಮೂವತ್ತೆಂಟು ರೊಂದಿಗೆ ಮಾನ್ಯ ಮಿತ್ತಲ್ ಮತ್ತು AIR ಎಂಟುನೂರ ನಲವತ್ತೆರಡು ರೊಂದಿಗೆ ನವ್ಯ ಗುಪ್ತಾ. ವಿಶ್ವದ ಸವಾಲಿನ ವೈದ್ಯಕೀಯ ಪ್ರವೇಶ ಪರೀಕ್ಷೆಗಳ ಪೈಕಿ ಒಂದಾದ NEET ನಿಭಾಯಿಸಲು ಆಕಾಂಕ್ಷಿಗಳಿಗೆ ಸಹಾಯ ಮಾಡುವ ಸಲುವಾಗಿ AESL ನ ತರಗತಿ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳನ್ನು ದಾಖಲಿಸಲಾಯಿತು. ತಮ್ಮ ಯಶಸ್ಸಿಗೆ AESL ಹಾಕಿದ ಬಲವಾದ ಶೈಕ್ಷಣಿಕ ಅಡಿಪಾಯ, ಅವರ ಪರಿಕಲ್ಪನಾ ಸ್ಪಷ್ಟತೆ ಮತ್ತು ಸ್ಥಿರ ಮತ್ತು ಶಿಸ್ತಿನ ಅಧ್ಯಯನ ದಿನಚರಿ ಕಾರಣ ಎಂದು ವಿದ್ಯಾರ್ಥಿಯು ಹೇಳಿದರು. ಈ ಪ್ರಯಾಣದ ಉದ್ದಕ್ಕೂ ನಮಗೆ ಮಾರ್ಗದರ್ಶನ ನೀಡಿದ್ದಕ್ಕಾಗಿ ನಾವು ಆಕಾಶ್ಗೆ ತುಂಬಾ ಕೃತಜ್ಞರಾಗಿರುತ್ತೇವೆ. ರಚನಾತ್ಮಕ ವಿಷಯ, ತಜ್ಞರ ಬೋಧನೆ ಮತ್ತು ವೈಯಕ್ತಿಕ ಮಾರ್ಗದರ್ಶನವು ಕಡಿಮೆ ಸಮಯದಲ್ಲಿ ಸಂಕೀರ್ಣ ವಿಷಯಗಳನ್ನು ಕರಗತ ಮಾಡಿಕೊಳ್ಳಲು ನಮಗೆ ಸಹಾಯ ಮಾಡಿತು. AESL ಇಲ್ಲದಿದ್ದರೆ ಈ ಯಶಸ್ಸು ಸಾಧ್ಯವಾಗುತ್ತಿರಲಿಲ್ಲ, ಎಂದು ವಿದ್ಯಾರ್ಥಿಗಳು ಹಂಚಿಕೊಂಡರು. AESLನ ಮುಖ್ಯ ಶೈಕ್ಷಣಿಕ ಮತ್ತು ವ್ಯವಹಾರ ಮುಖ್ಯಸ್ಥ ಶ್ರೀ ಧೀರಜ್ ಕುಮಾರ್ ಮಿಶ್ರಾ ಅವರು ಸಾಧಕರನ್ನು ಅಭಿನಂದಿಸಿ ಮಾತನಾಡಿದರು. ನಮ್ಮ ವಿದ್ಯಾರ್ಥಿಗಳ NEET UG ಎರಡು ಸಾವಿರದ ಇಪ್ಪತ್ತೈದು ರಲ್ಲಿ ಅದ್ಭುತ ಸಾಧನೆಯ ಬಗ್ಗೆ ನಮಗೆ ಅಪಾರ ಹೆಮ್ಮೆಯಿದೆ. ವಿಶೇಷವಾಗಿ ದೇಶಾದ್ಯಂತ ವಿದ್ಯಾರ್ಥಿಗಳು ಭಾಗವಹಿಸುವ ಪರೀಕ್ಷೆಯಲ್ಲಿ ಇಷ್ಟು ಉತ್ತಮ ಅಂಕಗಳನ್ನು ಗಳಿಸುವುದು ಸಣ್ಣ ಸಾಧನೆಯಲ್ಲ. ಈ ಫಲಿತಾಂಶಗಳು ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ ಮತ್ತು ಪರಿಶ್ರಮವನ್ನು ಮಾತ್ರವಲ್ಲದೆ ಅವರ ಪೋಷಕರ ಬೆಂಬಲ ಮತ್ತು ನಮ್ಮ ಶೈಕ್ಷಣಿಕ ತಂಡದ ಬದ್ಧ ಪ್ರಯತ್ನಗಳನ್ನು ಸಹ ಪ್ರದರ್ಶಿಸುತ್ತವೆ. ಅವರ ವೈದ್ಯಕೀಯ ವೃತ್ತಿ ಜೀವನದಲ್ಲಿ ಅವರು ನಿರಂತರ ಯಶಸ್ಸನ್ನು ಬಯಸುತ್ತೇವೆ, ಎಂದು ಹೇಳಿದರು. ಭಾರತದ ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳಲ್ಲಿ ಪದವಿಪೂರ್ವ ವೈದ್ಯಕೀಯ ಎಂಬಿಬಿಎಸ್, ದಂತ ವೈದ್ಯಕೀಯ ಬಿಡಿಎಸ್ ಮತ್ತು ಆಯುಷ್ ಬ್ಯಾಮ್ಸ್ ಬಾಮ್ಸ್ ಬಿಎಚ್ಎಂಎಸ್ ಇತ್ಯಾದಿ ಕೋರ್ಸ್ಗಳನ್ನು ಮುಂದುವರಿಸಲು ಬಯಸುವ ವಿದ್ಯಾರ್ಥಿಗಳಿಗೆ ಮತ್ತು ವಿದೇಶದಲ್ಲಿ ಪ್ರಾಥಮಿಕ ವೈದ್ಯಕೀಯ ಅರ್ಹತೆ ಪಡೆಯಲು ಉದ್ದೇಶಿಸಿರುವವರಿಗೆ ಅರ್ಹತಾ ಪರೀಕ್ಷೆಯಾಗಿ ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆಯು NEET ಅನ್ನು ವಾರ್ಷಿಕವಾಗಿ ನಡೆಸುತ್ತದೆ.
Manya. I scored A I R four thirty-eight in this year's NEET exam. Uh, and I think that really is due to the teachers and faculty and the support that Aakash has given me. And undoubtedly the, my parents' support, they helped me. Like I was a one-year uh, student here at Aakash, but the support that the teachers and my parents have given me throughout the one year has been like, uh, immeasurable. I don't think I can ever like repay that. And all I, all my work, like again, I mentioned, I was a one-year student here at Aakash. So all my work and the energy and time I spent for this examination was really like encompassed in like the eight and seven, eight to nine months I spent at Aakash. Like I joined in June to July. So from then onwards, I only started my preparation properly. Before then, like everyone's eleventh grade, I think, really goes in like this clueless manner where they're trying to figure out from like tenth to eleventh grade what they're supposed to do. <laughs> So I spent my one year uh, figuring that out. And once I got to Aakash, they really gave me direction. In Jayanagar, uh, I'm from Jayanagar branch, so they gave me like a lot of direction and support, uh, especially like my physics teacher, my chemistry teacher, my even my biology teachers, they were all amazing. And they really guided me through every step of the process. And I can't really thank you, thank them enough. So thank you so much. And I would like to <laughs> give my sister also a shout out. She's been a big support for me, and she's only eleven years old, uh, turning twelve, but she's been my biggest help. So thank you so much.
Bhava Mishra and I'm from Whitefield branch. I was a two-year student over there and I have secured the All India rank four thirty-six and mark six twenty-one. So uh, I think um, eleventh grade of mine was sort of um, mediocre kind of. I was like you said, uh, it was um, I was trying to figure out how to like start studying in the manner for NEET. From board preparation, I switched to NEET preparation, and it was I was basically figuring that out. In twelfth grade, all my teachers like helped me, and it was like a roller coaster ride to culminating at the NEET exam, and all the source material and all the teachers, they were all really helpful. My parents and my little sister, her name is Vatsala, they were all really helpful. And um, I think although NEET was unexpected, uh, the pattern, pa- pattern of the paper and everything was unexpected, but still Akash helped me to like tide over that and get the language I got. So thank you so much.
ಇನ್ಸ್ಟಿಟ್ಯೂಟಲ್ಲಿ ನಂದು score five ninety three, ranking ಬಂದ್ಬಿಟ್ಟು ಒನ್ ಏಯ್ಟ್ ನೈನ್ ಜೀರೋ. ನನಗೆ ಆಕಾಶ್ ಇನ್ಸ್ಟಿಟ್ಯೂಟ್ಗೆ ತುಂಬ ಧನ್ಯವಾದ ಹೇಳೋದಿದೆ. ಯಾಕೆಂದರೆ ಇಷ್ಟು ಸಪೋರ್ಟ್ ನಾನು ಯಾವುದಾದ್ರು ಬೇರೆ ಇನ್ಸ್ಟಿಟ್ಯೂಟ್ ಸೇರಿದ್ರೆ ಅವ್ರು ಮಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಟೀಚರ್ಸ್, ಆಗಲಿ, ಅವರು ಸ್ಟಡಿ ಮೆಟೀರಿಯಲ್ಸ್ ಆಗಲಿ, ಟೆಸ್ಟ್ ಸೀರೀಸ್ ಆಗಲಿ, ಎಲ್ಲ ತುಂಬ ಹೆಲ್ಪ್ ಮಾಡಿದೆ. ಅದಕ್ಕಿಂತ ಹೆಚ್ಚಾಗಿ ನಾನು ನನಗೆ ಅವರು ಕಾಂಪಿಟೇಟರ್ಸ್ಗೆ ಎಕ್ಸ್ಪೋಸ್ ಮಾಡಿದ್ದಾರೆ. ನಾನು ಅವ್ರ ಜೊತೆ ಕಾಂಪೀಟ್ ಮಾಡ್ತಾ ಮಾಡ್ತಾನೆ ಇಲ್ಲಿಗೆ ಬಂದು ನಿಲ್ ನಿಲ್ಲಕ್ಕಾಗಿದ್ದು. ಆ, ನೀವು ಬೇರೆ ಇನ್ಸ್ಟಿಟ್ಯೂಟ್ ಅಲ್ಲಿ ಕಾಂಪಿಟೇಟರ್ಸ್ ಸಿಗ್ತಾರ ಇಲ್ಲೋ ಗೊತ್ತಿಲ್ಲ, ಆಕಾಶ್ ಇನ್ಸ್ಟಿಟ್ಯೂಟ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾರೆ. ಸೊ ಕಾಂಪಿಟೇಷನ್ ಕೂಡ ಚೆನ್ನಾಗಿರುತ್ತೆ, ನಿಮಗೆ ಕಾನ್ಫಿಡೆನ್ಸ್ ಕೊಡುತ್ತೆ. ಮತ್ತೆ ಟೀಚರ್ಸ್ ಬಗ್ಗೆ ಹೇಳಂಗೆ ಇಲ್ಲ, ಅವರು ಎ ಒನ್ ಟೀಚರ್ಸ್. ಸೊ ಯಾವಾಗ್ಲೂ ಫುಲ್ ಸಪೋರ್ಟ್ ಮಾಡ್ತಾರೆ, ಮಾರಲಿ ಆಗಲಿ ಅಥವಾ ಏನಾದರೂ ಆಗಲಿ, ಮೆಂಟಲಿ, ಮಾರಲಿ ಎಲ್ಲ ಕಡೆಯಿಂದನೂ ಅವ್ರ ಸಪೋರ್ಟ್ ಇಂದಾನೇ ನಾವು ಇಲ್ಲಿಗೆ ಬರಕ್ ಸಾಧ್ಯ ಆಗಿದ್ದು. ಕೊನೆಯದಾಗಿ ನನ್ನ ಪೋಷಕರಿಗೆ thank you, ನನ್ಗೆ ಆಕಾಶ್ ಇನ್ಸ್ಟಿಟ್ಯೂಟ್ ಸೇರಿಸಿದ್ದಕ್ಕೆ ನಾನು ಇಲ್ಲಿ ಬರಕ್ಕಾಗಿದ್ದು. Thank you, thank you so much.